ಹಾಯ್ ಫ್ರೆಂಡ್ಸ್, ನಿಮ್ಮ ಮನೆ ಮಗ ಅರುಣ್ ಮಾಡುವ ವಂದನೆಗಳು.
ನಿಮ್ಮ ಅಮ್ಮನ ಹಿಡ್ಕೊಂಡಂಗ
ಇವತ್ತು ಸಂಡೇ ರಜೆ ಇದ್ದಿದ್ದರಿಂದ ನಾನು ನಮ್ಮ ಅಪ್ಪ ಅಮ್ಮ ಹೊಲದಲ್ಲಿ ರಾಗಿ ತೆನೆ ಕುಯ್ಯೋಣ ಅಂತ ಹೊರಟು. ಬನ್ನಿ ಫ್ರೆಂಡ್ಸ್, ನಮ್ಮ ಅಪ್ಪ ಅಮ್ಮನ ಹಂಗೆ ಒಂದು ಸ್ವಲ್ಪ ರೇಗಿಸ್ಕೊಂಡು ಅವ್ರು ಜಗಳಕ್ಕೆ ಬಿದ್ದುಬಿಟ್ರು. ನೋಡಿ ಫ್ರೆಂಡ್ಸ್, ರೈತ ಬೆಳೆದ ಬೆಳೆ ಕೈಗೆ ಬಂದರೆ ಎಷ್ಟು ಖುಷಿ ಪಡ್ತಾನೆ ಗೊತ್ತಾ? ಆ ಖುಷಿ ಎಲ್ಲೂ ಸಿಗಲ್ಲ. ರೈತನ ಖುಷಿ ಮಖದಲ್ಲಿ ಖುಷಿ ನೋಡೋಕ್ಕೇ ಎಷ್ಟೊಂದು ಸಂತೋಷ ಆಗುತ್ತೆ ಗೊತ್ತಾ? ರೈತ ಬೆಳೆ ಬೆಳೆದ್ರೆ ಇಡೀ ದೇಶಕ್ಕೆ ಅನ್ನ ಹಾಕ್ಬೋದು. ಸೈನಿಕ ಗಡಿ ಕಾಯ್ದರೆ ನಮ್ಮ ದೇಶ ಸುರಕ್ಷತೆ ಆಗಿರ್ತದೆ. ಅದಕ್ಕೆ ನಮ್ಮ ದೇಶಕ್ಕೆ ರೈತ ಮತ್ತು ಸೈನಿಕ ಎಷ್ಟು ಮುಖ್ಯ ಗೊತ್ತಾ?
ಬಂದಿದ್ದನ್ನ ಕೂಗಿದ್ರು,
ಅಲ್ಲ, ಬರ್ಬೇಕಾಯ್ತು, ಎತ್ಬೇಕಾಯ್ತು. ಆಡ್ ಮಾಡಿ ಗೊಂತು ಕಿತ್ಕೊಂಡು ಹೋಯ್ತಾ ಇದೆ.
ಕಟ್ಬೇಕಾಯ್ತು.
ನಾನು ಗೊಂತು ಇಲ್ಲಕ್ಕಾಯ್ತದ ಗೊಂತಂದು ಮೂರು ದಿವಸ, ಒಂದು ವಾರದಿಂದ ಹೇಳ್ದೆ ಗೊಂತು ಕಿತ್ತೋಗದೆ ಕಂಡ್ರೆ ಇನ್ನು ಕಿವಿಗೆ ಹಾಕೊಳ್ಳಿಲ್ಲ. ಹೆಂಗೆ ಹೇಳ್ತಾರೋ.
ಹ್ಞೂ, ಏಕೋ ಹೋಗ್ಬಾರ್ದು. ಎಲ್ಲ ಮೇವು ಹಾಕಿ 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 ಎಲ್ಲ ಬೀಳಿಸ್ಬಿಟ್ಟದ ನಮ್ಮ ಅಣ್ಣ. ಇನ್ನೇನು ಮೇವು ತಂದು ಹಾಕೋದು, ಇದು ಮಾಡೋದು.
ಅವರು
ಅವರು ಬೇರೆ ಕಡೆಯವರು.
ಇದನ್ನ ಹೆಂಗಪ್ಪ ಎತ್ತೋದು ತೆನೆನ? ಇದನ್ನೆಲ್ಲ ಎಷ್ಟೊಂದು ಮೇವು ಹಾಕೋದು, ಅಡ್ಕೋದು ತಂದು ಮನೆ ಹತ್ರ ಅದೇ ಅಂತ.
ಅವ್ರೊಂದು ಯಾಕೆ ಬಿದ್ದೋಯ್ತು ಅವ್ರದ್ದು.
ಯಾರು ಅವಲ ಬಿದ್ದಿಲ್ದೆ ರವಿ ಸತಿ.
ಮುನಿಯಣ್ಣರ್ದ ಓಣಿಪಟ್ಟಿ ನೋಡಿದಿ, ನಮ್ಗೇನು ಅಸಹ್ಯ ಆಗೋಗದಿ. ಅವ್ರು ಕುಂಟೆದಾರ ಅರ್ಗುದ್ರು.
ಇವರು
ನಮ್ಮ ಅಣ್ಣಂಗೆ ಇನ್ನೇನು ಮೇವು ಸಿಕ್ತು ಅಂತ ತಂದು ಹಾಕೋದು ಹಾಕೋದು ವೀರ್ಯ ತಂದು ಹಾಕೋದು, ಎಳೆಯೋದು.
ಇವರು ಓ ಮೂರು ಕೋಟೆಯ
ಒಂದು ಮೂಟೆ ತಂದು ವೀರ್ಯದ ಹೊಲಕ್ಕೆ ಹಾಕ್ಬಿಟ್ಟು ಅತೆಗೆ.
ಏ ಇದು ಹಂಗೆ ಅದಲ್ಲ ಮನೆ ಹುಡುಗ, ಮನೇಲಿ ಹಂಗೆ ಅದಲ್ಲ.
ಮೂರು ಮೂರು ಕೋಟೆಯ
ಮುರಂಕಣರ್ಗ ಸೇರ್ ಕೊಟ್ವಾ?
ನಿಮ್ಮ ಮುನಿಯಾರು ಇದನ್ನ ದಾರಿಪಟ್ಟಿಯನ್ನು ಯಾವಾಗ ಕೇಳಿದ್ನಪ್ಪ ಅವನು?
ಮುರಂಕಣರ್ಗ ಸೇರ್ ಅಳ್ಸ್ಕೊಂಡ್ರಾ? ಅವನ್ ಯಾಕೆ ಬಿದ್ದೋಯ್ತು?
ನಡಿಯಪ್ಪ, ಅದೇನಾಗಿದೆ?
ವಿಡಿಯೋ ಮಾಡಿ ಎಲ್ಲ ಕಳಿಸು.
ನೋಡಿ ಫ್ರೆಂಡ್ಸ್, ರಾಗಿ ಎಲ್ಲ ಕಟಾವು ಬಂದಿದೆ. ನಾವು ತೆನೆ ಮಾತ್ರ ಎತ್ತಿತಾ ಇದೀವಿ. ನೋಡಿ, ಹಿಂಗೆ ತೆನೆ ಎತ್ತೋದು. ತೆನೆ ಬಂದಿದೆ. ರೈತ ಎಷ್ಟು ಕಷ್ಟಪಡಬೇಕಲ್ವ? ಇಷ್ಟು ಬೆಳೆ ಬೆಳೆಯೋಕ್ಕೆ ಎಷ್ಟು ಕಷ್ಟಪಡ್ಬೇಕು ಗೊತ್ತಾ? ಹೊಲ ಉತ್ತಿ, ಚೆಲ್ಲಿ, ಸತ್ತೆ ಆಯ್ದು, ಕಳೆ ಕಿತ್ತಿ, ನಾಟಿ ಹಾಕಿ, ಅದಕ್ಕೆ ಮೇವೆಲ್ಲ ಹಾಕಿ, ಕುಂಟೆ ಹೊಡ್ದು, ಮಳೆ ಚೆನ್ನಾಗಿ ಹುಯ್ದ್ರೇ ರೈತನ ಬೆಳೆ. ನೋಡಿ, ಮಳೆ ಹುಯ್ದಿರೋದಕ್ಕೆ ಇಷ್ಟು ಚೆನ್ನಾಗಿ ಬಂದೈತೆ ನಮ್ಮದು. ಎಷ್ಟು ಕಷ್ಟಪಡಬೇಕು ಅಂತ ಅವನಿಗೆ ಗೊತ್ತು, ರೈತನಿಗೆ.
ತಿರ್ಗಿ ಯಾರು ಬರ್ತಾರೆ?
ಅದಕ್ಕೆ ಹೇಳೋದು ಜೈ ಜವಾನ್ ಜೈ ಕಿಸಾನ್ ಅಂತ. ರೈತ ಎಷ್ಟು ಮುಖ್ಯನೋ ನಮ್ಮ ದೇಶಕ್ಕೆ ಅಷ್ಟೇ ಮುಖ್ಯ ಸೈನಿಕನು. ಹೀಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಫ್ರೆಂಡ್ಸ್. ಬಾಯ್.